ಇರ್ತವೆ ಸರ್ ನಮ್ಮಲ್ಲಿ, ಅಧ್ಯಕ್ಷರ ಬಲ್ಲಿ, ಸದಸ್ಯರ ಬಲ್ಲಿ ಒಂದು ಪಟ್ಟಿ ಇರುತ್ತೆ ಸರ್, ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಅನುದಾನ ಬೇಕು ಹೆಚ್ಚು ಅಂತ. ಅವಾಗ ನನ್ಗೆ ಗೊತ್ತಾಯಿತು, ಈಗ ಹಿಂದೆ ನಮ್ಮ ಸಿಬ್ಬಂದಿಗಳು ಒಂದು ನೋಟ್ ಕಳಿಸಿದ್ರು ನನಗೆ, ಈ ದೊಡ್ಡಜಾಲ ಗ್ರಾಮ ಪಂಚಾಯತಲ್ಲಿ 12,212 ಏನೋ ಪ್ರಾಪರ್ಟಿಗಳಿವೆ, ನಿಮ್ಮ ಆದಾಯನೇ 7 ಕೋಟಿ ರೂಪಾಯಿ. One of the top 10 performing tax collecting panchayats in Karnataka. ಹಾಗಾಗಿ ನಿಮಗೆ ಸರ್ಕಾರ ಅವಶ್ಯಕತೆ ಇಲ್ಲ, ನೀವೇ ಒಂದು ಸರ್ಕಾರ ನಡೆಸ್ತಾ ಇದ್ದೀರ. ಆದರೂ ಕೂಡ ಒಂದು ನಿಮ್ಮ ಒಂದು ಪ್ರಗತಿಪರವಾದಂಥ ಆಲೋಚನೆಯನ್ನು ನೋಡಿ, ನಿಮ್ಮ ಕಾಳಜಿಯನ್ನು ನೋಡಿ, ನಿಮ್ಮ ಈ ಪ್ರಗತಿನಲ್ಲಿ ನಾನು ಕೂಡ ಸಹಭಾಗಿತ್ವ ವಹಿಸಿಲ್ಲ ಅಂದರೆ ಅದು ತಪ್ಪಾಗುತ್ತೆ. ಮತ್ತು ವಿಶೇಷವಾಗಿ ಕೃಷ್ಣ ಬೈರೇಗೌಡರು ನಮ್ಮ ಅಧ್ಯಕ್ಷರಿದ್ರು, ನಾವೆಲ್ಲ ಯೂತ್ ಕಾಂಗ್ರೆಸ್ನಲ್ಲಿದ್ದಾಗ ಅವರ ಜೊತೆಯಲ್ಲಿ ಕೆಲಸ ಮಾಡಿದವರು. ಈಗ ನಾವು ಅವ್ರ ಕ್ಯಾಬಿನೆಟ್ ಕೊಲೀಗ್ ಕೂಡ, ಏನಪ್ಪ ಖಾಲಿ ಕೈಯಲ್ಲಿ ಬಂದು ಖಾಲಿ ಕೈನಲ್ಲಿ ಹೋಗೋದು ಅನ್ನೋದು ಬೈಸ್ಕೊಳ್ಳೋದು ಬೇಡ ನೀನು, ಈಗ ತಾನೇ ಆಡಿಟೋರಿಯಂ ಯಾವುದೋ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರು. ನನ್ನ ಕಡೆ ನೀವು ನಿಮ್ಮ ಪಂಚಾಯತ್ಗೆ ಅನುದಾನವನ್ನು ಎಲ್ಲ ಅದು ನಿಮ್ಮ ವಿವೇಚನೆಗೆ ಬಿಡ್ತೀವಿ. ನಿಮ್ಮ ಪಂಚಾಯತಿಗೆ ಕೊಡ್ತೀರಿ, ನೀವು ಆಡಿಟೋರಿಯಮಿಗಾನ ಯೂಸ್ ಮಾಡ್ಕೊಳ್ಳಿ, ರೋಡಿಗಾನ ಯೂಸ್ ಮಾಡ್ಕೊಳ್ಳಿ, ಕುಡಿಯೋ ನೀರಿಗಾನ ಯೂಸ್ ಮಾಡ್ಕೊಳ್ಳಿ. ಅದನ್ನು ಕೂಡ ನಾವು ಇದು ಮಾಡ್ತೀವಿ. ಯಾಕಂದರೆ ಮತ್ತೆ ನಾಳೆ ಕ್ಯಾಬಿನೆಟ್ನಲ್ಲಿ ಗೌಡ್ರು ಹೇಳೋದು ಬೇಡ, ಏನಪ್ಪ ಬಂದೆ ನೀನು ಅಲ್ಲೇನು ಕೊಟ್ಟಿಲ್ಲ, ಖಾಲಿ ಕೈನಲ್ಲಿ ಹಂಗೆ ಬಿಡಿಸ್ಕೊಂಡು ಹೋದೆ ಅಂತ. ಆದ್ದರಿಂದ ನಮ್ಮ ಒಂದು ಯೋಗದಾನನೂ ಕೂಡ ನಮ್ಮ ಒಂದು ಅಳಿಲ್ ಸೇವೆ ಕೂಡ ಇದರಲ್ಲಿ ಇರಲಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಆದರೆ ವಿಶೇಷವಾಗಿ ಬಹುಶಃ ಇವತ್ತು ಏನು ಅರಿವು ಕೇಂದ್ರವನ್ನು ತಾವು ಮಾಡಿದ್ದೀರ, ಹಿಂದೆ ಕೂಡ ಲೈಬ್ರರಿಗಳಂತ ಇರ್ತಾ ಇದ್ವು, ಗ್ರಂಥಾಲಯಗಳಂತ ಇರ್ತಾ ಇದ್ವು. ನಮ್ಮ ಸರ್ಕಾರ ಬಂದ ಮೇಲೆ ಇದನ್ನ ನಾವು ಅರಿವು ಕೇಂದ್ರಗಳಾಗಿ ಪರಿವರ್ತನೆ ಮಾಡಬೇಕು. ಸುಮ್ಮನೆ ಒಂದು ಮಾಮೂಲಿ ಕಟ್ಟಡ ಇರಬಾರ್ದು ಅಂತ ಬಸವಣ್ಣನವರ ಒಂದು ತತ್ವ, ಅರಿವೇ ಗುರು ಅಂತ ಏನು ಹೇಳ್ತಾರೆ, ಆ ಮಾದರಿನಲ್ಲಿ ನಾವು ಬರೀ ಇನ್ಫ್ರಾಸ್ಟ್ರಕ್ಚರ್ ಅಲ್ಲ, ಅಲ್ಲಿ ನಡಿಬೇಕಾಗಿರುವಂಥ ಚಟುವಟಿಕೆಗಳು ಕೂಡ ನಮ್ಮ ಮಕ್ಕಳ ವೈಜ್ಞಾನಿಕ ಮನೋಭಾವನೆ ಬೆಳೆಸಬೇಕು, ಸಂವಿಧಾನದ ಆಶಯಗಳನ್ನು ಅವರಲ್ಲಿ ನಾವು ಅವರ ಸಣ್ಣ ವಯಸ್ಸಿನಲ್ಲೇ ಅವ್ರ ಮನಸ್ಸಿನಲ್ಲಿ ಹಾಕಬೇಕು ಅಂದ್ಬಿಟ್ಟು ನಾವು ಅರಿವು ಕೇಂದ್ರ ಅಂತ ನಾಮಕರಣ ಮಾಡೋದಲ್ಲದೆ ಇವತ್ತು ಸುಮಾರು ನಮ್ಮ ರಾಜ್ಯದಲ್ಲಿ 5770 ಕೇಂದ್ರಗಳನ್ನು ನಾವು ಮೇಲ್ದರ್ಜೆ ಮಾಡ್ತಾ ಇದ್ದೀವಿ. ಅರಿವು ಅಂದರೆ ಏನು? ಜ್ಞಾನ, ತಿಳುವಳಿಕೆ, ಪ್ರಜ್ಞೆ, ಜಾಗೃತಿ. ಆದ್ರಿಂದ ಇದು ಬರೇ ಒಂದು